ಈ ದೋಸೆ ಜೋಳಲಿಂತ ಮಾಡಿದ್ದಂತ ನಿಮಗೆ ಅನ್ಸೋದೇ ಇಲ್ಲ, ಅಷ್ಟು ಗರಿಗರಿಯಾಗಿ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ಈ ದೋಸೆ. ನೋಡಿ, ಮೊದಲಿಗೆ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ಕ್ಲೀನ್ ಮಾಡಿಟ್ಟಿರುವಂತಹ ಜೋಳ ಹಾಕ್ಕೊತಿದ್ದೀನಿ. ಅದೇ ಗ್ಲಾಸಲ್ಲೇ 1 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ರೇಷನ್ ಅಕ್ಕಿ ಹಾಕ್ಕೊತಿದ್ದೀನಿ. ಅಕ್ಕಿ ನೀವು ಇಲ್ಲಿ ಯಾವ್ದು ತೊಗೊಂಡ್ರು ಭೀ ನಡೆಯುತ್ತೆ, ಮತ್ತು ಅರ್ಧ ಗ್ಲಾಸ್ ತೊಗೊಂಡ್ರು ಭೀ ನಡೆಯುತ್ತೆ ಅಕ್ಕಿ. ಇವಾಗ ಅದೇ ಗ್ಲಾಸಲ್ಲಿ ನಾನಿಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊತಿದ್ದೀನಿ. ಉದ್ದಿನಬೇಳೆ ಒಂದು ಸ್ವಲ್ಪ ಕಮ್ಮಿ ಹಾಕೊಂಡ್ರು ಭೀ ನಡೆಯುತ್ತೆ. ನೋಡಿ, ನಾನು ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊತಿದ್ದೀನಿ. ಮತ್ತು 1 ಚಮಚ ಆಗುವಷ್ಟು ನಾನಿಲ್ಲಿ ಮೆಂತ್ಯ ದಾಣ ಹಾಕ್ಕೊತಿದ್ದೀನಿ. ಇದು ಕೂಡ ದೋಸೆಗೆ ಮಿಸ್ ಮಾಡದೆ ಹಾಕೋಬೇಕಾಗುತ್ತೆ, ತುಂಬಾ ಗರಿಗರಿಯಾಗಿ ಬರುತ್ತೆ ಮತ್ತು ಕಲರ್ ಸರಿಯಾಗಿ ಬರುತ್ತೆ ಮೆಂತ್ಯ ಹಾಕೋದ್ರಿಂದ. ಇವಾಗ 3 ಸಾಮಗ್ರಿ ಸೇರಿಸಿ ನಾನು ಒಂದು 2 ಸಲ ಇದನ್ನು ಕ್ಲೀನಾಗಿ ತೊಳ್ಕೊಂಡು ತೊಗೊತಿದ್ದೀನಿ. ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಈ ದೋಸೆ ನೀವು ಜೋಳಲಿಂತ ಮಾಡಿದ್ದಕ್ಕೆ ನಿಮಗೆ ಅನಿಸೋದೇ ಇಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ ಈ ದೋಸೆ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ ಈ ದೋಸೆ. ಸೊ ನಾನು ಕೂಡ ಆವಾಗವಾಗ ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಮಾಡ್ತೀನಿ, ತುಂಬಾ ಹೆಲ್ದಿಯಾಗಿರಲ್ಲ ಅಂತೇಳಿ ಮಕ್ಕಳ ಟಿಫಿನ್ ಬಾಕ್ಸ್ ಕೂಡ ನಾನು ಇದನ್ನು ಮಾಡಿ ಹಾಕ್ತೀನಿ. ಓಕೆ, ನೋಡಿ, ಒಂದು 2 ಸಲ ನಾನು ಕ್ಲೀನಾಗಿ ತೊಳ್ಕೊಂಡಿನಿ. ಇವಾಗ ಮತ್ತೆ ಇದಕ್ಕೆ ನೀರು ಹಾಕ್ಕೊಂಡು ಒಂದು 7ರಿಂದ 8 ಗಂಟೆ ಇದಕ್ಕೆ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಯಾಕಂದರೆ ಜೋಳ ಇರುತ್ತೆ ಅಲ್ವಾ ಒಳಗಡೆ, ಹೀಗಾಗಿ ನೋಡಿ ಒಂದು 8 ಗಂಟೆ ಆಗಿದೆ. ಇವಾಗ 8 ಗಂಟೆ ಆದಮೇಲೆ ಇದನ್ನು ನಾನು ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೊತಿದ್ದೀನಿ. ಏನಿಲ್ಲ, ನಾವು ಯಾವ ರೀತಿ ದೋಸೆ ಹಿಟ್ಟು ರುಬ್ಕೊತೀವಲ್ಲ ಅದೇ ರೀತಿ ಇದು ಕೂಡ ನಾನು ರುಬ್ಕೊಂಡು ತೊಗೊತಿದ್ದೀನಿ. ಇವಾಗ ಮೊದಲಿಗೆ ನಾನು ಒಂದು ಸ್ವಲ್ಪ ಹಾಗೇನೆ ರುಬ್ಕೊಂಡು ತೊಗೊತಿದ್ದೀನಿ. ಮತ್ತು ಇವಾಗ ರುಬ್ಬೋದಕ್ಕೆ ಇದೇ ನೀರೇ ಹಾಕ್ತಿದ್ದೀನಿ. ನೀವು ಬೇಕಾದರೆ ಬೇರೆ ನೀರು ಕೂಡ ಹಾಕೋಬೋದು. ಇವಾಗ ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದು ನಾನು ಇದು ಮತ್ತೆ ಸ್ಮೂತಾಗಿ ರುಬ್ಕೊಂಡು ತೊಗೊತಿದ್ದೀನಿ. ಇವಾಗ ಎಲ್ಲ ಹಿಟ್ಟು ಇದೇ ರೀತಿ ನೀವಿಲ್ಲಿ ರುಬ್ಕೋಬೋದು. ಸ್ಮೂತ್ ಆಗಿರಬೇಕು, ಅದೇ ರೀತಿ ರುಬ್ಕೊಳ್ಳಿ. ನೋಡಿ, ಸೆಕೆಂಡ್ ಬ್ಯಾಚ್ ಕೂಡ ನಾನು ರುಬ್ಕೊಂಡಾಗಿದೆ. ಎಲ್ಲನೂ ರುಬ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿ ಒಂದು 10 ನಿಮಿಷ ನೆನೆಸ್ಕೊಂಡು ಇದು ಕೂಡ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೊತಿದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ, ಲೈಟಾಗಿ ಇದು ಹಾಕೋದ್ರಿಂದ. ನೋಡಿ, ನಾನು ಅವಲಕ್ಕಿ ಕೂಡ ನಾನು ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಡು ಇದರಲ್ಲಿ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಒಂದು ಈರುಳ್ಳಿನ ನಾನು ಸಿಪ್ಪೆ ಸುಲಿದು ಹಾಕ್ಕೊತಿದ್ದೀನಿ. ಇವಾಗ ಥಂಡಿ ಅಲ್ವಾ, ಹೀಗಾಗಿ ಒಂದು ಈರುಳ್ಳಿ ಹಾಕೋದ್ರಿಂದ ಸರಿಯಾಗಿ ಹಿಟ್ಟ ಹುದುಗ್ ಬರುತ್ತೆ. ನಮ್ಮ ದೋಸೆ ಕೂಡ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಬೇಸಿಗೆ ಇತ್ತಂದರೆ ಈರುಳ್ಳಿ ಹಾಕೋದೇನು ಬೇಕಾಗಿಲ್ಲ. ಮತ್ತು ನೋಡಿ, ಈ ರೀತಿ ದಪ್ಪದಾಗಿ ಒಂದು ಏನಾದರೂ ಮೇಲೆ ಹಾಕಿ ಟವಾಲು ಅಥವಾ ಬೆಡ್ಶೀಟು ಬಿಸಿಯಾಗಿರುತ್ತೆ ಹಿಟ್ಟು, ಸರಿಯಾಗಿ ಹುದುಗ್ ಬರುತ್ತೆ. ನೋಡಿ, ನಾನು ರಾತ್ರಿ ಪೂರ್ತಿ ಬಿಟ್ಟಿದ್ದ ಪೂರ್ತಿಯಾಗಿ ಹಿಟ್ಟ ಕೆಳಗಡೆ ಚೆಲ್ಲಿತ್ತು. ಹೀಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಟ ಮುಂಜಾನೆ ಎದ್ದು ನೋಡಿದ ತಕ್ಷಣ ಒಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡಿನಿ, ಅಂದರೆ ಪೂರ್ತಿ ಫುಲ್ಲಾಗಿ ಅದು ಚೆಲ್ಲಿತ್ತು. ಹೀಗಾಗಿ ಇವಾಗ ಒಂದು 2 ಚಮಚ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಈ ಚಮಚಲಿಂತ 1 ಚಮಚ ಆಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಎಲ್ಲ ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನಾಗುತ್ತೆ, ನಮ್ಗೆ ಎಕ್ಸ್ಟ್ರಾ ಕ್ರಿಸ್ಪಿನೆಸ್ ಬರುತ್ತೆ ಇದರಲ್ಲಿ.
ಇತ್ತಂದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು, ಸರಿಯಾಗಿ ಬರುತ್ತೆ ಹಾಗೆ ಮಾಡಿದ್ರು ಭೀ. ನಾ ಇತ್ತಂದ್ರೆ ಹಾಕ್ತೀನಿ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊತೀನಿ ಅವಾಗವಾಗ. ಇವಾಗ ಒಳಗಡೆ ಈರುಳ್ಳಿ ಹಾಕಿದ್ದಲ್ಲ, ಅದನ್ನು ತಕ್ಕೊತಿದ್ದೀನಿ. ಓಕೆ, ಎಲ್ಲ ಸಾಮಗ್ರಿಯನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ನೋಡಿ, ಎಲ್ಲ ಸೇರಿಸಿ ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ, ಯಾಕಂದರೆ ನಾವು ಮೇಲೆ ಮತ್ತೆ ಅಕ್ಕಿ ಹಿಟ್ಟು ಹಾಕಿರ್ತೇವಲ್ಲ, ಹೀಗಾಗಿ ನೋಡಿ ಈ ರೀತಿಯಾಗಿದೆ, ಜಾಸ್ತಿ ಗಟ್ಟಿಯಾಗಿದೆ ಇದು. ನನಗೆ ಎಷ್ಟು ಬೇಕಷ್ಟು ನಾನಿಲ್ಲಿ ಮತ್ತೊಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಮಾಡ್ಕೊತಿದ್ದೀನಿ. ಅಂದರೆ ನಾವು ದೋಸೆ ಹಿಟ್ಟು ಯಾವ ರೀತಿ ಕಲ್ಸ್ಕೊತೇವಲ್ಲ ಅದೇ ರೀತಿಯಾಗಿರಬೇಕು, ಇದು ಜಾಸ್ತಿ ಗಟ್ಟಿಯಾಗಿರಬಾರ್ದು. ಈ ರೀತಿ ಇದ್ದರೆ ಏನಾಗುತ್ತೆ, ಇದು ನೀವು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತಿಳಿ ಮಾಡ್ಕೋಬೋದು. ಓಕೆ, ನೋಡಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಗಟ್ಟಿ ಇದ್ದರೆ ದೋಸೆ ಗರಿ ಗರಿಯಾಗಿ ಬರೋದಿಲ್ಲ. ಬೇರೆ ಯಾವುದೇ ಹಿಟ್ಟಿರಲಿ, ನೀವು ಅಕ್ಕಿಲಿಂದ ಮಾಡಿದ ದೋಸೆ ಕೂಡ ಇದೇ ರೀತಿಯಾಗಿರಬೇಕು ಹಿಟ್ಟ. ನೋಡಿ, ಈ ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಸೈಡಿಗೆ ಎತ್ತಿಟ್ಕೊಂಡಿನಿ. ಇವಾಗ ಇದಕ್ಕೆ ಒಂದು ಆಲೂಗಡ್ಡೆ ಪಲ್ಯ ಮಾಡಬೇಕಲ್ವ, ಹೀಗಾಗಿ ಇಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಜೀರಿಗೆ ಸಾಸಿವೆ ಹಾಕ್ಕೊತಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅಂದಾದಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈ ರೀತಿ ನೀವು ಆಲೂಗಡ್ಡೆ ಪಲ್ಯ ಮಾಡಿ ನೋಡಿ, ಸಖತ್ ರುಚಿಯಾಗಿ ಬರುತ್ತೆ. ಓಕೆ, ನೋಡಿ ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂದಾಗಿದೆ. ಚಟಪಟ ಅಂದಾದಮೇಲೆ ನಾನಿಲ್ಲಿ 1 ಚಮಚ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊತಿದ್ದೀನಿ. ನೀವಿಲ್ಲಿ ಕಡಲೆಬೇಳೆ ಇಷ್ಟ ಆಯ್ತು ಅಂದರೆ ಕಡಲೆಬೇಳೆ ಕೂಡ 1 ಚಮಚ ಸೇರಿಸ್ಕೋಬೋದು. ಇಲ್ಲಿ ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಬೇಕು. ಕೆಂಪಾದಮೇಲೆ ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮಕ್ಕಳಾರ ಹೀಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದ.
ಒಂದು 3 ಈರುಳ್ಳಿ ಮತ್ತು ಒಂದು ಸ್ವಲ್ಪ
ಕರಿಬೇವು ಸೊಪ್ಪು ಕೂಡ ನಾನು ಹಾಕ್ಕೊತಿದ್ದೀನಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಹೈ ಫ್ಲೇಮ್ದಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಜಾಸ್ತಿ ಕೆಂಪು ಮಾಡ್ಕೋಬಾರ್ದು ಈರುಳ್ಳಿ, ಜಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಲಿ. ನೋಡಿ, ಹಸಿ ವಾಸನೆ ಹೋಗಿದೆ ಇವಾಗ ಈರುಳ್ಳಿದು.
ಅರಿಶಿನ ಹಾಕ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ
ಇವಾಗ ಇದರಲ್ಲಿ 2 ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇವಾಗ ಇಲ್ಲಿ ನಾನು ಬೇಯಿಸ್ಕೊಂಡು ಸಿಪ್ಪೆ ಸುಲ್ಕೊಂಡು ಮ್ಯಾಶ್ ಮಾಡ್ಕೊಂಡು ಇಟ್ಟಿರುವಂತಹ ಆಲೂಗಡ್ಡೆ ಸೇರಿಸ್ತಿದ್ದೀನಿ. ಸುಮಾರು ಒಂದು 4 ಆಲೂಗಡ್ಡೆ ಇದೆ ಇದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನಿಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನೋಡಿ, ಇವಾಗ ಎಲ್ಲ ಸೇರಿಸಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಈ ರೀತಿ ಆಲೂಗಡ್ಡೆ ಪಲ್ಯಕ್ಕೆ ಒಂದು ಸ್ವಲ್ಪ ಖಾರ ಮತ್ತು ಮೆಣಸಿನ್ಕಾಯಿ ಎರಡೂ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ಆಲೂಗಡ್ಡೆ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೋಬೇಕು, ಇಲ್ಲಿ ನಮ್ಮ ಪಲ್ಯ ಕೂಡ ಸಾಫ್ಟಾಗಿ ಬರುತ್ತೆ. ನೋಡಿ, ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ ನಮ್ಮ ಪಲ್ಯ. ಇವಾಗ ಎಲ್ಲ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ನಾನು. ನೋಡಿ, ಸೇಮ್ ನಾವು ಹೊರಗಡೆ ಯಾವ ರೀತಿ ತಿಂತೇವಲ್ಲ ಅದೇ ರೀತಿ ನಮ್ಮ ಪಲ್ಯ ತಯಾರಾಗಿದೆ. ಇವಾಗ ಮೇಲೆ ಒಂದು ಸ್ವಲ್ಪ ನೀರು ಚಿಮ್ಕಿಸ್ತಿದ್ದೀನಿ. ನೀವಿಲ್ಲಿ ಆಲೂಗಡ್ಡೆ ಹಾರ್ಡಾಗಿ ಬೇಯಿಸ್ಕೊಂಡ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಒಂದು 2 ನಿಮಿಷ ಹಬೆಯಲ್ಲಿ ಮುಚ್ಚಿಟ್ರೆ ನಮ್ಮ ರುಚಿಯಾಗಿರುವಂತಹ ಆಲೂಗಡ್ಡೆ ಪಲ್ಯ ತಯಾರಾಗುತ್ತೆ. ನೋಡಿ, ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ, ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ನೀವು ಒಂದು ಸ್ವಲ್ಪ ಪಲ್ಯನ ಮಾಡಿ ನೋಡಿ. ಇವಾಗ ಪಲ್ಯನ ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಇಲ್ಲಿ ದೋಸೆ ತವಾ ಇಟ್ಕೊಂಡಿನಿ. ಇವಾಗ ಹಂಚ ಗರಂ ಇಲ್ಲ, ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಈರುಳ್ಳಿಲಿಂತ ಸರಿಯಾಗಿ ಎಣ್ಣೆ ಹಚ್ಚಿ ತೊಗೊತಿದ್ದೀನಿ. ಇದು ಜೋಳದ ದೋಸೆ ಅಲ್ವಾ, ಗರಿಗರಿಯಾಗಿ ಬರಬೇಕಲ್ಲ, ಹೀಗಾಗಿ ಕೇವಲ ಒಂದೇ ಸಲ ಮೊದಲು ದೋಸೆ ಹಾಕೋಕ್ಕಿಂತ ಮೊದಲು ಒಂದು ಸಲ ಈ ರೀತಿ ಮಾಡ್ಕೊಂಡು ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ನೀವು ಒಂದು ಸಲ ಮಾಡಿದ ಮೇಲೆ ಎಷ್ಟು ಬೇಕಷ್ಟು ದೋಸೆನ ಹಾಕೋಬೋದು. ಫುಲ್ ಗರಂ ಆಗಬೇಕು ಎಣ್ಣೆ ಹಚ್ಚಿದ ಮೇಲೆ. ಗರಂ ಆದಮೇಲೆ ಇದಕ್ಕೆ ಈ ರೀತಿ ನೀರು ಹೊಡೆದು ಹಂಚ ತಣ್ಣಗೆ ಮಾಡ್ಕೋಬೇಕಾಗುತ್ತೆ. ಮತ್ತು ಬಟ್ಟೆಲಿಂದ ಈ ರೀತಿ ಒರೆಸ್ಕೊತಿದ್ದೀನಿ. ಇವಾಗ ಹಿಟ್ಟು ಹಾಕುವಾಗ ಹಂಚ ಜಾಸ್ತಿ ಗರಂ ಇರಬಾರ್ದು. ಇಲ್ಲಿ ನಾನು ಇವಾಗ ಹಿಟ್ಟು ಹಾಕ್ಕೊತಿದ್ದೀನಿ ನೋಡಿ, ಜಾಸ್ತಿ ಗರಂ ಇಲ್ಲ, ಹಂಚ ಲೈಟಾಗಿ ಗರಂ ಆಗಿದೆ. ಇವಾಗ ಗರಂ ಆದಮೇಲೆ ಇಲ್ಲಿ ನಾನು ಹಿಟ್ಟನ್ನ ಹಾಕ್ಕೊತಿದ್ದೀನಿ. ಮತ್ತು ನಿಮಗೆ ಇಲ್ಲಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಅದನ್ನು ಹಾಕ್ಕೋಬೋದು. ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ ಈ ಜೋಳದ ದೋಸೆ. ಮತ್ತು ನೀವು ಟೇಸ್ಟ್ ಮಾಡಿ ನೋಡಿ, ಖಂಡಿತ ನಿಮಗೆ ಜೋಳದ ದೋಸೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಸರಿಯಾಗಿ ಬರುತ್ತೆ ಇದು. ನೋಡಿ ಇವಾಗ ಮೇಲೆ ಎಲ್ಲ ಡ್ರೈ ಆಗಿದೆ. ಮೇಲೆ ಡ್ರೈ ಆದಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಬೇಕಿದ್ದರೆ ಹಚ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ನೀವು ಇದನ್ನು ಮಾಡ್ಕೋಬೋದು. ಇವಾಗ ಎಲ್ಲ ಕಡೆ ಕೆಂಪಾಗೋ ತನಕ ನಾನಿದು ಈ ರೀತಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ನೋಡಿ ಕೆಂಪಾಗಿದೆ, ಇವಾಗ ತಂತಾನೇ ಏಳುತ್ತೆ ಇದು. ನೋಡಿ ವಾವ್, ನೋಡಿ ನಾವು ಈರುಳ್ಳಿನಿಂದ ಎಣ್ಣೆ ಹಚ್ಚಿರ್ತೇವಲ್ಲ, ಹೀಗಾಗಿ ತುಂಬಾ ಗರಿಗರಿಯಾಗಿ ಬರುತ್ತೆ ಈ ದೋಸೆ. ನೋಡಿ ನಮ್ಮ ಜೋಳದ ದೋಸೆ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ನಿಮಗೆ ಜೋಳಲಿಂತ ಮಾಡಿದ ಅನಿಸೋದೇ ಇಲ್ಲ, ಅಷ್ಟು ರುಚಿ ಬರುತ್ತೆ ಮತ್ತು ಅಷ್ಟು ಗರಿ ಗರಿಯಾಗಿ ಬರುತ್ತೆ. ವಾವ್, ನೋಡಿ ತುಂಬಾ ಆರೋಗ್ಯಕರವಾಗಿರುವಂತಹ ಹೆಲ್ದಿಯಾಗಿರುವಂತಹ ಜೋಳದ ದೋಸೆ ತಯಾರಾಗಿದೆ. ನಮ್ಮ ಆಲೂಗಡ್ಡೆ ಪಲ್ಯ ಕೂಡ ಅಷ್ಟೇ ರುಚಿಯಾಗಿ ಬಂದಿದೆ. ಈ ವಿಧಾನದಲ್ಲಿ ಈ ಆಲೂಗಡ್ಡೆ ಪಲ್ಯನ ಮಾಡಿ ನೋಡಿ, ಸಖತ್ ರುಚಿಯಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಲ್ವಾ. ಮತ್ತು ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಈ ದೋಸೆನ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ.